ನಾವು ದುಡ್ಡು ಕೊಟ್ಟು ನಮಗೆ ಹೆಂಗೆ ಬೇಕು ಮದುವೆ ಮಾಡ್ಕೊಳ್ಳೋಂಥ ಸಿಚುವೇಶನು ಈ ಜಗತ್ತಲ್ಲಿ ಇತ್ತೀಚೆಗೆ ನಡೀತಿರ್ತಕ್ಕಂಥದ್ದು. ಆದರೆ ಇಲ್ಲೊಂದು ವಿಶೇಷತೆ, ಇದು ವಿಶೇಷವಾದ Kalyanamantapa. ಇದೇನಪ್ಪ ಅಂತಂದರೆ ಇಲ್ಲಿ ಅವ್ರು ಹೇಳಿದ ಸಾಂಗ್ ಕೇಳಬೇಕು, ಅವ್ರು ಹೇಳಿದ ಎಲ್ಲ ಪರಿಸ್ಥಿತಿಗಳು ಈ ಮಂಟಪದಲ್ಲಿದೆ. ಅದೇನು ವಿಶೇಷತೆ ಅನ್ನೋದನ್ನು ನಿಮ್ಗೆ ತಿಳಿಸ್ತೀನಿ, ಬನ್ನಿ ನೋಡೋಣ.
ಸ್ನೇಹಿತರೆ ನಮಸ್ಕಾರ, welcome back to the channel. ಇವತ್ತು ನಾವು ಚಾಲುಕ್ಯರ ನಾಡು ಬಾದಾಮಿಗೆ ಬಂದಿದ್ದೀವಿ. ಕಾರಣ ಏನು ಅಂತಂದರೆ, ನನ್ನ ಕ್ಲಾಸ್ಮೇಟು, ನಮ್ಮ ಸ್ನೇಹಿತ ಹನುಮಂತ ಅಂತೇಳಿ, ಆತನ ಮದುವೆಗೆ ಅಂತ ಬಂದಿದ್ವಿ. ಬಟ್ ಇಲ್ಲಿ ಕಲ್ಯಾಣ ಮಂಟಪದ ಕೆಲವೊಂದು ರೂಲ್ಸ್ಗಳನ್ನ ಕೇಳಿ ನಂಗೆ ನಿಜವಾಗ್ಲೂ ಶಾಕ್ ಆಯಿತು. ಏನು ಆ ರೂಲ್ಸು, ಏನು ಇದ್ರ ಕತೆ ಅಂತ ಬನ್ನಿ ನಾನು ತೋರಿಸ್ತೀನಿ. ನೀವೇನು ಇವಾಗ ಕಲ್ಯಾಣ ಮಂಟಪಗಳನ್ನ ನೋಡ್ತಾ ಇದ್ದೀರಾ, ಈ Kalyanamantapa ಹೆಸರು ಹೇಮರೆಡ್ಡಿ ಮಲ್ಲಮ್ಮ Kalyanamantapa ಅಂತೇಳಿ. ಬಾದಾಮಿಲಿ ತುಂಬ ಕಲ್ಯಾಣ ಮಂಟಪಗಳಿದ್ದಾವೆ. ಆಮೇಲೆ ಸೀಸನ್ನಲ್ಲಿ ನಮಗೆ ಈ ಕಲ್ಯಾಣ ಮಂಟಪಗಳು ಸಿಗೋದೇ ಕಷ್ಟ ಅನ್ನೋ ಥರ ಇವಾಗ ಆ ರೀತಿ ಡಿಮ್ಯಾಂಡ್ಗಳು ಕ್ರಿಯೇಟ್ ಆಗಿದೆ. ಅದರಲ್ಲೂ ಮದುವೆ ಅಂತ ಅಂದರೆ ಏನು, ಸಿಂಪಲ್ ಮಾಡ್ಕೊಳ್ಳೋದಾದ್ರೆ ನಮ್ಗೆ ಏನು ಬೇಕೋ ಇವರು ರೂಲ್ಸ್ ಪ್ರಕಾರ ಮಾಡ್ಕೊಳ್ಳೋದಾದ್ರೆ ನಾವು ಯಾಕೆ ಇವ್ರ ಕಲ್ಯಾಣ ಮಂಟಪಕ್ಕೆ ಬಂದು ಮಾಡ್ಕೋಬೇಕು? ನಮ್ಮ ಮನೇಲೆ, ನಮ್ಮ ಮನೆ ಎದುರುಗಡೆನೇ ನಾವು ಮಾಡ್ಕೋಬೋದಲ್ವಾ? ಕಲ್ಯಾಣ ಮಂಟಪಕ್ಕೆ ಬಂದು ಮಾಡ್ಕೋಬೇಕು ಅಂತ ಅಂದರೆ ಒಂದು ನಮಗೆ ಜಾಗ ಸಣ್ಣದಿರುವಂಥದ್ದು, ಅಥವಾ ಮುಂದ್ಗಡೆ ಮನೆ ಮುಂದ್ಗಡೆ ಜಾಗ ಇಲ್ದಿರುವಂಥದ್ದು, ಕೆಲವೊಬ್ಬರಿಗೆ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಮದುವೆನ. ಸೊ ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಈ ಹೋಪ್ನ ಇಟ್ಕೊಂಡು ಕಲ್ಯಾಣ ಮಂಟಪಕ್ಕೆ ಬುಕ್ ಮಾಡಿಕೊಂಡು ಮದುವೆ ಜೋರಾಗಿ ಮಾಡಬೇಕು ಅಂತ ಇರ್ತದೆ. ಆದರೆ ಈ ಕಲ್ಯಾಣ ಮಂಟಪದ ರೂಲ್ಸ್ ಏನಂತ ಅಂತಂದ್ರೆ, ಹಾಡು ಹಾಕಬೇಕು ಅಂತಂದ್ರೆ ಮಿನಿಮಮ್ ಬೆಳಗ್ಗೆ 8 ಗಂಟೆ ಮೇಲೆ 8:30 ಸ್ಟಾರ್ಟ್ ಮಾಡ್ತಾರಂತೆ ಹಾಡು ಹಾಕೋದು. ಇನ್ನೊಂದು ಆಪ್ಷನ್ ಏನಪ್ಪ ಅಂತಂದ್ರೆ, ಹಾಡು ಯಾವ್ದು ಹಾಕಬೇಕು ಅನ್ನೋದನ್ನ ನಾವು ಚಾಯ್ಸ್ ಮಾಡೋ ಹಾಗಿಲ್ಲ. ಅವ್ರು ಯಾವ್ದು ಹಾಕ್ತಾರೋ ನಾವು ಅದನ್ನೇ ಕೇಳಬೇಕು. ಸಪೋಸ್ ನಾನು ಬೆಳಗ್ಗೆ ನಮ್ಮ ಫ್ರೆಂಡು ಅರ್ಶಿನ ಶಾಸ್ತ್ರ ಅಂತ ಮಾಡ್ತಾನೆ, ಅರಿಶಿನ ಹಚ್ಬೇಕಾದ್ರೆ ಅದ್ರ ರಿಲೇಟೆಡ್ ನಂಗೆ ಸಾಂಗ್ ಬೇಕು ಅಂತಂದ್ರೆ ಅದನ್ನೆಲ್ಲ ಹಾಕೋ ಹಾಗಿಲ್ಲ. ಓನ್ಲಿ ಅವ್ರು ಯಾವ ಸಾಂಗ್ ಹಾಕ್ತಾರೋ ಆ ದೇವ್ರ ಸಾಂಗ್ ಹಾಕಿದ್ರೆ ಅದನ್ನೇ ಕೇಳ್ಬೇಕಂತ. ನಮ್ಗೆ ಯಾವ ಸಾಂಗ್ ಬೇಕೋ ಅದ್ನ ಹಾಕಕ್ ಬಿಡೋದಿಲ್ಲ. ಒಂದು ಆಕ್ಸ್ ಕೇಬಲ್ ಇಲ್ದಿರ ಈ ಕಲ್ಯಾಣ ಮಂಟಪನ ಮೇಂಟೈನ್ ಮಾಡ್ತಾ ಇದ್ದಾರೆ. ನನ್ಗೆ ಗೊತ್ತಿಲ್ಲ ಇದು ಯಾವ ರೀತಿ ಈಗಿನ ಟ್ರೆಂಡಲ್ಲಿ ಇದು ಯಾವ ರೀತಿ ವರ್ಕೌಟ್ ಆಗ್ತಿದೆಯೋ ನನಗಂತೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ತುಂಬಾ ಬೇಜಾರಾಯ್ತು. ಮದುವೆ ಅಂತಂದ್ರೆ ನಾವು ಯಾವ ರೀತಿ ಎಲ್ಲ ಇದು ಮಾಡ್ಕೊಂಡಿರ್ತೀವಿ, ಹುಡುಗರೆಲ್ಲ ಸೇರಿರ್ತೀವಿ, ಕುಣಿಬೇಕು ಕುಪ್ಪಳಿಸ್ಬೇಕು ಅನ್ನೋ ಎಲ್ಲ ಆಸೆನೂ ಇರುತ್ತೆ. ಬಟ್ ಇವ್ರು ಅದೆಲ್ಲದಕ್ಕೂ ರೆಸ್ಟ್ರಿಕ್ಷನ್. ಅಕ್ಕಪಕ್ಕ ಮನೆ ಇದಾವೆ, ಈ ತರ ಮಾಡೋಕ್ಕಾಗಲ್ಲ, ಆಕ್ಸ್ ನಿಮ್ಗೆ ಕೊಡೋಕ್ಕಾಗಲ್ಲ, ಆಕ್ಸ್ ಕೇಬಲ್ ಇಲ್ಲ, ನಾವ್ ಯಾವ ಹಾಡು ಹಾಕ್ತೀವೋ ಅದನ್ನೇ ನೀವು ಕೇಳಬೇಕು, ಆಮೇಲೆ ನಾವು ಏನ್ ಸೌಂಡ್ ಇಡ್ತೀವೋ ಅಷ್ಟ್ರಲ್ಲೇ ನೀವು ಇರಬೇಕು ಅನ್ನೋದಾದ್ರೆ Kalyanamantapa ಮಾಡಿಸ್ಬೇಕು ಯಾಕೆ ಸರ್? ಒಂದ್ ಪ್ರಶ್ನೆ, Kalyanamantapa ಯಾಕೆ ಮಾಡಿಸ್ಬೇಕು, ಬುಕ್ಕಿಂಗ್ ಯಾಕೆ ತಗೋಬೇಕು, ಏನೇನಿದೆ ಅಂತೇಳಿ ನಿಮ್ಮ ಎದುರುಗಡೆನೇ ಎಲ್ಲ ತೋರಿಸಿದ್ನಿ.
ಇದರ ಕೆಲವೊಂದು ರೂಲ್ಸ್ಗಳು ಎಷ್ಟು ಸರಿ ಅನ್ಸುತ್ತೆ, ಅಥವಾ ನೀವು ಬಾದಾಮಿಯವರಾಗಿದ್ದರೆ, ಬಾದಾಮಿ ಸುತ್ತಮುತ್ತಲು ಇರುವಂಥ ವ್ಯಕ್ತಿಗಳು ನೀವು ಆಗಿದ್ದರೆ, ಸುತ್ತಮುತ್ತಲ ಹಳ್ಳಿಗಳ ಇರುವಂಥ ವ್ಯಕ್ತಿಗಳಾಗಿದ್ದರೆ, ದಯವಿಟ್ಟು ದಯವಿಟ್ಟು ಮದುವೆನ ಮದುವೆ ಥರನೇ ನೋಡ್ಬೇಕು, ನೀವು ಗ್ರ್ಯಾಂಡಾಗಿ ನೋಡಬೇಕು, ಮದುವೆ ಥರನೇ ಮಾಡಬೇಕು ಅನ್ನೋ ಆ ಥರದ ತಲೆ ಆಲೋಚನೆಗಳಿದ್ರೆ ದಯವಿಟ್ಟು ಇದನ್ನೆಲ್ಲ ಫಸ್ಟೇ ಕೇಳ್ಕೊಳ್ಳಿ. ಈ ಥರ ಇದ್ದರೆ ನೀವು ಅವ್ರ ಪ್ರಕಾರ ನಡ್ಕೊಳ್ಳೋದ ಆ ರೀತಿ ಆಗಿದ್ರೆ ನೀವು ಇದನ್ನ ಬುಕ್ ಮಾಡ್ಬೋದು. ಇಲ್ಲಪ್ಪ ನಮ್ಗೆ ಗ್ರ್ಯಾಂಡ ಮಾಡಬೇಕು, ನಾವು ಕುಣಿದು ಕುಪ್ಪಳಿಸ್ಬೇಕು ಅನ್ನೋದಾದ್ರೆ ಅದಕ್ಕೆ ಇಲ್ಲಿ ಅಲೌಡ್ ಇಲ್ಲ. ಆಮೇಲೆ ಇವ್ರು ರೀಸನ್ ಕೊಡ್ತಾರೆ ಏನಂತಂದ್ರೆ, ಸುತ್ತಮುತ್ತಲೂ ಮನೆಗಳಿದಾವೆ, ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಓಕೆ, ಹಂಗಾದ್ರೆ ನೀವು Kalyanamantapa ಯಾಕ್ರಿ ಮಾಡ್ಸಿದ್ರಿ ಇಲ್ಲಿ? ನನ್ನ ಪ್ರಶ್ನೆ. ಅಲ್ಲಿ ಏನು ಇದರ ಒಂದು ಕಾರ್ಯನ ಮಾಡ್ತಾ ಇದ್ದೀರೋ ಆ ಕಲ್ಯಾಣ ಮಂಟಪದ ಅಧಿಕಾರಿಗಳಿಗೆ ಇಲ್ಲೆಲ್ಲ ತೊಂದರೆ ಆಗುತ್ತೆ ಅಂತಂದ್ರೆ, ಕಮರ್ಷಿಯಲ್ Kalyanamantapa, ಕಮರ್ಷಿಯಲ್ ಇದೆಲ್ಲ ಯಾಕೆ ಇಲ್ಲಿ ಮಾಡ್ಸಿದ್ರಿ? ನಿಮ್ಗೆ ಮೊದಲೇ ಗೊತ್ತಿರ್ಲಿಲ್ವಾ ಇಲ್ಲಿ ನಾವ್ ಇಲ್ಲಿ ಹಾಕಿದ್ರೆ ನಮ್ಗೆ ಇಷ್ಟು ಜನಕ್ಕೆ ತೊಂದರೆ ಆಗುತ್ತೆ ಅಂತ ನಿಮ್ಗೆ ಮೊದಲೇ ಗೊತ್ತಿರ್ಲಿಲ್ವಾ? ಗೊತ್ತಿದ್ದು ಗೊತ್ತಿದ್ದು ಮದುವೆ ಮಾಡಿಸೋ ಟೈಮಲ್ಲಿ ನೀವು ಅದನ್ನ ಹಾಕಿದ್ದು ಒಂದೇ ಇಲ್ಲಿ ಹಾಕಿರೋದು ಫಸ್ಟ್ ನಿಮ್ ತಪ್ಪು, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ನಾವು ಮದುವೆ ಮಾಡಿಸ್ಬೇಕು ಅನ್ನೋದಿದ್ರೆ ಅಥವಾ ಮದುವೆ ಮಾಡಿಸ್ತಾ ಇದೀವಿ ಅಂತಂದ್ರೆ ನಮ್ಗೂ ಒಂದು ಖುಷಿ ಇರುತ್ತೆ. ನಾವೇನೋ ಏನೋ ಒಂಥರ ನಮಗೂ ಒಂದೇನೋ ಡ್ಯಾನ್ಸ್ ಮಾಡ್ಬೇಕು, ಹುಡುಗರೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ಬೇಕು ಅಂತ ಇರುತ್ತೆ, ಜೋರಾಗಿ ಹಾಡು ಹಾಕ್ಬೇಕು ಅಂತ ಇರುತ್ತೆ, ನಮ್ಗೆ ಇಷ್ಟದ ಹಾಡು ಹಾಕಿಸ್ಬೇಕು ಅಂತ ಇರುತ್ತೆ. ಅಥವಾ ಈ ಕಲ್ಯಾಣ ಈ ಮದುವೆ ಆಗಿದ್ದಾದ್ಮೇಲೆ ಒಂದ್ ಸಾಂಗ್ ಹಾಕ್ತೀವಿ, ಅರ್ಶಿನ ಶಾಸ್ತ್ರಕ್ಕೆ ಒಂಥರ ಸಾಂಗ್ ಹಾಕಿರ್ತೀವಿ. ಬಟ್ ಇಲ್ಲಿ ಯಾವುದಕ್ಕೂ ನಮ್ಗೆ ಆಪ್ಷನ್ನೇ ಇಲ್ಲ. ಓನ್ಲಿ ಇವ್ರು ಏನ್ ಹೇಳ್ತಾರೋ ಅದನ್ನ ಮಾತ್ರ ಕೇಳಬೇಕು. ನೀವು ಯಾರನ್ನಾಗಿರಿ ಏನಾದ್ರೂ ಮಾಡ್ಕೊಳ್ಳಿ, ಅವ್ರದ್ದಿರೋದು ಇದೇ ರೂಲ್ಸು. ನನಗಂತೂ ನನ್ಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಇದು ಕೇಳಿ. ನೀವು ಇದನ್ನ ಫಸ್ಟ್ ಒಳಗಡೆ ಹೋಗಿ ತೋರಿಸ್ತೀನಿ, ಬನ್ನಿ ಇದನ್ನ ಮಾತಾಡ. ಎದುರುಗಡೆ ಕಾಣ್ತಾ ಇದೆಯೋ ಇದೇ ಹಿಂದಿನ Kalyanamantapa, ನಿಮ್ಗೆ ಕಾಣ್ತಾ ಇರ್ಬೋದು. ಇದು ತುಂಬಾ ಏನೋ ಇದೇ ರೀತಿಯಾಗಿ ನಡೀತಿರ್ತಕ್ಕಂಥದ್ದು ಈ ಕಲ್ಯಾಣ ಮಂಟಪದಲ್ಲಿ. ನಮಗೆ ಸದ್ಯಕ್ಕಂತೂ ನಾವು ಪರ್ಮಿಷನ್ ತಗೊಂಡು ಸ್ವಲ್ಪ ಸೌಂಡ್ ಜಾಸ್ತಿ ಇಂಕ್ರೀಸ್ ಮಾಡಿದ್ದಾರೆ, ಆದ್ರೂ ಪರವಾಗಿಲ್ಲ. ಆದ್ರೆ ನಮ್ಗಂತೂ ಸ್ವಲ್ಪ ಇದರಿಂದ ನಮ್ಗೆ ಮನ್ಸಿಗೆ ತುಂಬಾ ಬೇಜಾರಾಯ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀವಿ ನಾವು. ಬನ್ನಿ ನೋಡೋಣ ಮುಂದ್ಗಡೆ ನಿಮ್ಗೆ ಏನಿದೆಯೋ ನಾನು ಡೀಟೇಲ್ಸ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಬನ್ನಿ. ಫ್ರೆಂಡು ಹನುಮಂತ ಅಂತ ಹೇಳಿ, ಇದು ಶ್ರೇಯ ಅಂತ ಹೇಳ್ಬಿಟ್ಟು ಇವ್ರದೇ ಮದುವೆ ಇರೋದು. ಈ ಮದುವೆಗೋಸ್ಕರ ನಾವು ಬೆಂಗಳೂರಿಂದ ಜರ್ನಿ ಮಾಡ್ಕೊಂಡು ಇಲ್ಲಿ ಬಂದಿರ್ತಕ್ಕಂಥದ್ದು. ಬನ್ನಿ ಕಲ್ಯಾಣ ಮಂಟಪ.
ಸ್ನೇಹಿತರೆ ನೋಡಿ, ಇದೇ ಹಾಲು. ನಮಗೂ ತುಂಬಾ ಬೇಜಾರಾಯ್ತು.
ಇವಾಗ ನೋಡಿ, ಆಲ್ರೆಡಿ ಮದ್ವೆ ಆಗಿದೆ.
ಒಂಥರ ನಾವು ಫ್ರೆಂಡಿಗೆ ಆಗಿದೆ.
ಮದ್ವೆ ಆಗಿ ರಿಸೆಪ್ಷನ್ ನೋಡ್ತಾ ಇದ್ದೀರಾ ನೀವು.
ನೆಕ್ಸ್ಟ್
ಈ ರಿಸೆಪ್ಷನ್ ಅಲ್ಲಿ ಸಾಂಗ್ ಹಾಕಿರೋದು ಯಾವ್ದು ಅಂತಂದ್ರೆ ಕೇಳಿ.
ನೋಡಿ ನೀವೇ.
ಆಮೇಲೆ ಇದಕ್ಕೊಂದು ಡಬ್ಬಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಡಬ್ಬಿಲಿ ಹಾಕಿ ಯಾವ ಸಾಂಗ್ ಹಾಕ್ತಾರೋ ಅದೇ ಸಾಂಗ್ನ ಕೇಳ್ಕೊಂಡು ನಾವ್ ಏನಾದ್ರೂ ಮಾಡ್ಕೋಬೋದು. ನೋಡಿ, ಬಾಬಾರೋ ರಣಧೀರ್ ಅಂತ ಸಾಂಗ್ ಹಾಕಿದ್ದಾರೆ. ಮದುವೆ ಆದ್ಮೇಲೆ ಹುಡುಗನಿಗೆ ಯಾವ ಸಾಂಗ್ ಹಾಕ್ಬೇಕು? ಹಾ, ಏನ್ ಕರ್ಮ ಗುರು. ಮತ್ತೆ ಏನ್ ಹೇಳ್ತೀವಿ ಇದ್ರ ಬಗ್ಗೆ?
ತುಂಬಾ ಬೇಜಾರಾಯ್ತು.
ನಮ್ಗಂತೂ ತುಂಬಾ ಬೇಜಾರಾಯ್ತು. ಫ್ರೆಂಡ್ಸ್ ಮದುವೆ ಮಾಡಕ್ಕೆ ಅಂತ ಫುಲ್ ಜೋಶಲ್ಲಿ ಬಂದಿದ್ವಿ. ಬಟ್ ಏನ್ ಮಾಡೋದು, ಇಲ್ಲಿ ಸೌಂಡ್ ಎಲ್ಲ ಏನು ವ್ಯವಸ್ಥೆ ಏನಿಲ್ಲ.
ಅಲ್ಲ, ಮದುವೆ ಮುಗ್ದೋಯ್ತು.
ಹಾಗಾಗಿ
ಈ ಟೈಮಲ್ಲಿ ಯಾವ ಹಾಡು ಹಾಕ್ಬೇಕು?
ಈ ಟೈಮಲ್ಲಿ ಫುಲ್ ಜೋಶಲ್ಲಿ ಮದುವೆಗೆ ಸಂಬಂಧಪಟ್ಟಂತ ಹಾಡ್ಬೇಕು.
ಅಲ್ಲ, ಬಾಬಾರೋ ಬಾರೋ ರಣಧೀರ ಸಾಂಗ್ ಹಾಕೋರಲ್ಲ, ಏನಾಯ್ತು ಇವ್ರಿಗೆ?
ರಣಧೀರ ಸಾಂಗ್ ಎಲ್ಲ ಬರಕ್ಕೆ
ಸೊಳ್ಳೆ ಮಕ್ಳು ಇವ್ರೆಲ್ಲ ಇವ್ರು.
ಏನಂತಂದ್ರ ಅವ್ರು ಏನ್ ಸಾಂಗ್ ಹಾಕ್ತಾರೋ ನಾವು ಅದನ್ನೇ ಕೇಳ್ಬೇಕು.
ಕೇಳ್ಬೇಕು.
ಇದ್ದೇ ಇಲ್ಲಿ ರೂಲ್ಸ್. ಆಮೇಲೆ ಎಷ್ಟು ಸೌಂಡ್ ಕೊಡ್ತಾರೋ ಅದು ಮಾತ್ರನೇ ಕೇಳ್ಬೇಕು. ಇದರಿಂದ ಹೊರಗಡೆ ಎಲ್ಲೂ ಹೋಗೋದಿಲ್ಲ. ಹೋದ್ರೆ ಅವ್ರು ಏನ್ ಮಾಡ್ತಾರೋ ಅನ್ನೋ ತರ ಇವ್ರು ಮೊದ್ಲೇ ಈ ರೀತಿ ಇವ್ರೇ ಡಿಸಿಷನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಮಂಟಪದ ಈ ರೂಲ್ಸ್ಗಳು ನಮಗಂತೂ ಮದುವೆ ಅಂತೂ ಚೆನ್ನಾಗಾಯ್ತು. ಆಕ್ಚುಲಿ ಕೆಲವೊಂದು ಈ ರೂಲ್ಸ್ಗಳನ್ನ ಕೇಳಿ ತುಂಬಾ ಬೇಜಾರಾಗಿತ್ತು. ಆದ್ರೆ ಮದುವೆ ಗ್ರ್ಯಾಂಡ್ ಆಗಿದ್ದು ನಮ್ಗೆ ಖುಷಿ ತಂದಿದೆ. ನಾ ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದು ಏನಂತಂದ್ರೆ, ಬಾದಾಮಿ ಅಕ್ಕಪಕ್ಕದ ಎಲ್ಲಾ ನಗರ ಮತ್ತು ಗ್ರಾಮಸ್ಥ ಎಲ್ಲಾ ವ್ಯಕ್ತಿಗಳಿಗೂ ಮದುವೆನ ಮದುವೆ ತರ ಗ್ರ್ಯಾಂಡ್ ಮಾಡ್ಕೋಬೇಕು ಅಂತಂದ್ರೆ ದಯವಿಟ್ಟು ಈ Kalyanamantapನ ಮಾತ್ರ ಯೋಚನೆ ಮಾಡಿ ಚೂಸ್ ಮಾಡಿ. ಯಾರೇ ಮದುವೆ ಮಾಡ್ಬೇಕು ಅಂತಂದ್ರು ಗ್ರ್ಯಾಂಡ್ ಮಾಡ್ಬೇಕು ಅನ್ನೋದು ಒಂದು ತಲೆಯಲ್ಲಿ ಇರುತ್ತೆ. ನಮಸ್ಕಾರ.